2017-18ರ ಅವಧಿಯಲ್ಲಿ ಆಡಳಿತ ನಡೆಸ್ತಾ ಇದ್ದಂಥ Siddaramaiah ನವರ ಸರ್ಕಾರ ತನ್ನ ಜನವಿರೋಧಿ ನೀತಿಯನ್ನು ಮತ್ತೊಮ್ಮೆ ಪ್ರದರ್ಶನ ಮಾಡಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಮಾಲೀಕತ್ವಕ್ಕೆ ಸೇರಿದಂಥ 7 BDA ವಾಣಿಜ್ಯ ಸಂಕೀರ್ಣಗಳನ್ನು ಈಗಿನ ಪ್ರಸ್ತುತ ಸುಮಾರು 15,000 ಕೋಟಿ ರೂಪಾಯಿಗಳಿಗೂ ಹೆಚ್ಚು ಮೌಲ್ಯದ 7 BDA ವಾಣಿಜ್ಯ ಸಂಕೀರ್ಣಗಳನ್ನು ತನ್ನ ಪರಮಾಪ್ತ ವಲಯದಲ್ಲಿರ್ತಕ್ಕಂಥ ಸಚಿವ KJ George ಅವರ ಪಾಲುದಾರಿಕೆಯ ಎಂಬೆಸಿ ಸಂಸ್ಥೆಗೆ ಹಾಗೆ ಮೇವರಿಕ್ ಹೋಲ್ಡಿಂಗ್ಸ್ ಸಂಸ್ಥೆಗೆ 35 ವರ್ಷಗಳ ನೇರ ಗುತ್ತಿಗೆ ಮತ್ತು 30 ವರ್ಷಗಳ ವಿಸ್ತರಿಸಬಹುದಾದ ಗುತ್ತಿಗೆ ಅನ್ನೋ ಹೆಸರಿನಲ್ಲಿ ರೀಡೆವಲಪ್ಮೆಂಟ್ ಅಥವಾ ರೀಕನ್ಸ್ಟ್ರಕ್ಷನ್ ಆಫ್ BDA complexes ಅನ್ನೋ ಶೀರ್ಷಿಕೆ ಅಡಿಯಲ್ಲಿ 65 ವರ್ಷಗಳ ಗುತ್ತಿಗೆಗೆ ಕೊಡೋದ್ರ ಮೂಲಕ ಈ 7 BDA ವಾಣಿಜ್ಯ ಸಂಕೀರ್ಣಗಳನ್ನು ಶಾಶ್ವತವಾಗಿ ಬೆಂಗಳೂರು ನಾಗರಿಕರ ತೆರಿಗೆ ಹಣದಿಂದ ನಿರ್ಮಿಸಿರ್ತಕ್ಕಂಥ ಸರ್ಕಾರಿ ಸ್ವತ್ತಿನ ಮಾಲೀಕತ್ವವನ್ನು ತಮ್ಮ ಪರಮಾಪ್ತರಿಗೆ ಪರಭಾರೆ ಮಾಡುವಂಥ ಕಾನೂನು ಬಾಹಿರ ಕೆಲಸ ಕೈ ಹಾಕಿದರು. ಆಗ ನನ್ನ ಹೋರಾಟದ ಫಲವಾಗಿ ಆ 7 BDA ವಾಣಿಜ್ಯ ಸಂಕೀರ್ಣಗಳ 65 ವರ್ಷಗಳ ಗುತ್ತಿಗೆಗೆ ನೀಡುವಂಥ Siddaramaiah ನವರ ದುರಾಲೋಚನೆಗೆ ತಡೆ ಬಿದ್ದಿತ್ತು. ಅದಾದ ನಂತರ 2019ರಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥ BS ಯಡಿಯೂರಪ್ಪನವರು ನನ್ನ ಆಗ್ರಹದ ಮೇರೆಗೆ ಈ ಒಂದು 7 BDA ವಾಣಿಜ್ಯ ಸಂಕೀರ್ಣಗಳನ್ನು 65 ವರ್ಷಗಳ ಗುತ್ತಿಗೆ ಕೊಡುವಂಥ ಟೆಂಡರ್ ಪ್ರಕ್ರಿಯೆಗೆ ತಡೆ ನೀಡಿ ಆದೇಶ ಹೊರಡಿಸಿದರು. ಆದರೆ ದುರಂತ ಅಂದರೆ 7 ವರ್ಷಗಳ ಹಿಂದೆ ಕರೆದಿದ್ದಂಥ ಅದೇ ಟೆಂಡರ್ಗೆ ಈಗ ಮರುಜೀವ ಕೊಟ್ಟು ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ತಾನೊಬ್ಬ ಸಾಚಾ ರಾಜಕಾರಣಿ ಅಂತ ಹೇಳಿ ಬಂಡಲ್ ರಾಜಕಾರಣಿ, ಈ ರಾಜ್ಯ ಕಂಡಂಥ, ಈ ದೇಶ ಕಂಡಂಥ ಪರಮ ಭ್ರಷ್ಟ ಮುಖ್ಯಮಂತ್ರಿಗಳ ಸಾಲಿನಲ್ಲಿ ಮೊದಲ ಸಾಲಿಗೆ ನಿಲ್ಲುವಂಥ Siddaramaiah ನವರು ಈಗ ಮತ್ತೆ ಅದೇ 7 BDA ವಾಣಿಜ್ಯ ಸಂಕೀರ್ಣಗಳನ್ನು ಸುಮಾರು 7,000 ಕೋಟಿ ಬೆಲೆ ಬಾಳುವಂಥ ಇಂದಿರಾನಗರ BDA ವಾಣಿಜ್ಯ ಸಂಕೀರ್ಣವನ್ನು ಮೇವರಿಕ್ ಹೋಲ್ಡಿಂಗ್ಸ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಗೆ, HSR ಬಡಾವಣೆ, ಸದಾಶಿವನಗರ, ಕೋರಮಂಗಲ, ಕಾಕ್ಸ್ ಟೌನ್, RT ನಗರ ಮತ್ತು ಚಂದ್ರ ಲೇಔಟ್ನಲ್ಲಿರ್ತಕ್ಕಂಥ ಇನ್ನುಳಿದ 6 ವಾಣಿಜ್ಯ ಸಂಕೀರ್ಣಗಳು ಸುಮಾರು 8,000ರಿಂದ 9,000 ಕೋಟಿ ರೂಪಾಯಿಗಳಷ್ಟು ಬೆಲೆ ಬಾಳುವಂಥ ಈ 6 ವಾಣಿಜ್ಯ ಸಂಕೀರ್ಣಗಳನ್ನು ತನ್ನ ಪರಮಾಪ್ತ KJ George ಅವರ ಪಾಲುದಾರಿಕೆಯ ಎಂಬೆಸಿ ಸಂಸ್ಥೆಗೆ ಅದರ ಮತ್ತೊಂದು ಹೆಸರು M4 ಅನ್ನೋ ಒಂದು ಸಂಸ್ಥೆ ಹೆಸರಿಗೆ 35 ವರ್ಷಗಳ ನೇರ ಗುತ್ತಿಗೆ ಮತ್ತು 30 ವರ್ಷಗಳ ವಿಸ್ತರಿಸಬಹುದಾದ ಗುತ್ತಿಗೆಗೆ ಕೊಡೋದ್ರ ಮೂಲಕ ಇನ್ನು 65 ವರ್ಷಗಳ ಗುತ್ತಿಗೆ ಅಂದರೆ ಅದು ನಮ್ಮ ಮೊಮ್ಮಕ್ಕಳೆಲ್ಲ ಮರಿ ಮಕ್ಕಳ ಕಾಲ. ಆ ಕಾಲದಷ್ಟೊತ್ತಿಗೆ ಈ 7 ಸ್ವತ್ತುಗಳನ್ನು ಈ ಎರಡೂ ಸಂಸ್ಥೆಗಳವರು ಶಾಶ್ವತವಾಗಿ ತಮ್ಮ ಪಿತ್ರಾರ್ಜಿತ ಸ್ವತ್ತನ್ನಾಗಿ ಮಾಡಿಕೊಳ್ಳುವಂಥದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಅಂತಹ ಒಂದು ಜನವಿರೋಧಿ ಕಾರ್ಯಕ್ಕೆ Siddaramaiah ನವರು ಮುಂದಾಗಿ ರೀಕನ್ಸ್ಟ್ರಕ್ಷನ್ ಅಥವಾ ರೀಡೆವಲಪ್ಮೆಂಟ್ ಅನ್ನೋ ಹೆಸರಿನಲ್ಲಿ ಈ ವಾಣಿಜ್ಯ ಸಂಕೀರ್ಣಗಳನ್ನು ಕೂಡ ಕೊಟ್ಟಿರುವಂಥದ್ದು.